ಗುಲ್ಜಾರ್ ದಾದೀಜಿಯವರ ಅಮೂಲ್ಯ ಮಹಾವಾಕ್ಯಗಳು. ಬಾಬರವರ ಹೃದಯದಲ್ಲಿ ಕುಳಿತುಕೊಳ್ಬೇಕು ಅಂತಂದರೆ ಹೃದಯವನ್ನು ಬಹಳ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಮನಸ್ಸಿನಲ್ಲಿ ಯಾವುದೇ ವ್ಯರ್ಥ ಅಥವಾ ಸಾಧಾರಣ ಮಾತುಗಳು ಇರಬಾರ್ದು. ಬಾಬರವರು ಮುರಳಿಯನ್ನು ಶುರು ಮಾಡ್ತಾ ಮೊದಲು ಶಬ್ದ ಯಾವ ಮಾತನ್ನು ಹೇಳ್ತಾರೆ? ಓಂ ಶಾಂತಿ ಅಂತ ಹೇಳ್ತಾರೆ. ನಮ್ಮ ಆದಿ ಮಂತ್ರನೂ ಕೂಡ ಓಂ ಶಾಂತಿಯಾಗಿದೆ. ಈ ಓಂ ಶಾಂತಿಯ ಮಹಾಮಂತ್ರ ಎಲ್ಲ ಸಮಸ್ಯೆಗಳಿಗೂ ಕೂಡ ಸಮಾಧಾನ ಕೊಡುತ್ತೆ. ಆದರೆ ನಾವು ಆ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಅಶಾಂತಿ ಇಲ್ಲಿವರೆಗೂ ಕೂಡ ಹೋಗಿಲ್ಲ. ಹೇಗೆ ಬಲ್ಬ್ನ ಸ್ವಿಚ್ ಆನ್ ಮಾಡ್ತೀವಿ ಅಂದರೆ ಅಂಧಕಾರ ಹೊರಟೋಗುತ್ತೆ, ಕತ್ಲೆ ಹೊರಟೋಗುತ್ತೆ. ಅದೇ ರೀತಿ ಒಂದು ವೇಳೆ ಓಂ ಶಾಂತಿ ಶಬ್ದದ ಅರ್ಥದಲ್ಲಿ ಆ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೀವಿ ಅಂದರೆ ಯಾವುದೇ ಸಮಸ್ಯೆಗಳಿರ್ಬೋದು ಸಹಜವಾಗಿ ಸಮಾಪ್ತಿಯಾಗತ್ತೆ. ಯಾಕೆ ಅಂದರೆ ಈಗಿನ ಮೂಲ ಸಮಸ್ಯೆನೇ ದೇಹಾಭಿಮಾನ ಆಗಿದೆ. ದೇಹಬಾನದ ಭಿನ್ನ ಭಿನ್ನ ರೂಪಗಳು ಸಮಸ್ಯೆಗಳನ್ನು ಉತ್ಪನ್ನ ಮಾಡುತ್ತೆ. ಈಗ ಯಾವುದೇ ಸಮಸ್ಯೆಗಳು ಬರಲಿ, ನೀವು ನೋಟ್ ಮಾಡ್ಕೊಳ್ಳಿ, ಈ ಸಮಸ್ಯೆಯ ಕಾರಣ ಯಾವ ಪ್ರಕಾರದ್ದಾಗಿದೆ, ದೇಹಾಭಿಮಾನ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ದೇಹದ ವೃತ್ತಿ, ದೇಹಬಾನದ ಸಂಸ್ಕಾರ ಇದ್ದಾಗ ಕರ್ಮೇಂದ್ರಿಯಗಳು ಅದೇ ಪ್ರಕಾರವಾಗಿ ಕರ್ಮದ ಕಡೆ ಆಕರ್ಷಣೆ ಮಾಡುತ್ತೆ. ಈಗ ಆ ದೇಹ ಬಾನವನ್ನು ನಾವು ತೆಗೆದಾಕಬೇಕಾಗಿದೆ. ಅದಕ್ಕೇನು ಮಾಡಬೇಕು? ಎಲ್ಲರಿಗೂ ಕೂಡ ಇಚ್ಛೆ ಇದೆ, ಉಮಂಗ ಇದೆ. ಬಾಬರವರು ಕೂಡ ಬಾರಿ ಬಾರಿಗೂ ಹೋಮ್ವರ್ಕ್ನ ರೂಪದಲ್ಲಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅಂದಾಗ ಬಾಬರವರು ಹೇಳಿದ್ರು ಇದು ಮಾಡಲೇಬೇಕು ಅಂತ. ಯೋಚನೆ ಮಾಡಬಾರ್ದು, ಹೇಳಲೂಬಾರ್ದು. ಸಂಘಟನೆಯಲ್ಲಿದ್ದಾಗ ಎಲ್ಲರೂ ಕೂಡ ಕೈ ಎತ್ತುತ್ತಾರೆ, ಆದರೆ ಮನಸ್ಸಿನ ಕೈಯನ್ನು ಎತ್ತಬೇಕಾಗಿದೆ. ಮನಸ್ಸಿನ ಕೈಯನ್ನು ಯಾರೂ ಕೂಡ ಎತ್ತೋದಿಲ್ಲ. ಮನಸ್ಸಿನಲ್ಲಿ ದೃಢ ಸಂಕಲ್ಪದ ಕೈಯನ್ನು ಎತ್ತಬೇಕಾಗಿದೆ. ಇದಾಗಿದೆ ಸತ್ಯವಾದ ಸಾಹಸದ ಕೈಯನ್ನು ಎತ್ತೋದು. ಅಂದಾಗ ಈಗ ನಮಗೆ ಈ ದೇಹ ಬಾನದ ಫೌಂಡೇಶನನ್ನು ನಾಶ ಮಾಡಬೇಕು. ಕೇವಲ ನಾನು ಆತ್ಮ ಆಗಿದ್ದೀನಿ ಇದನ್ನು ಹೇಳಬೇಕು ಮತ್ತು ಇದೇ ಸ್ವರೂಪದಲ್ಲಿ ಸ್ಥಿತರಾಗಿರಬೇಕಾಗಿದೆ. ಇದರ ಅಭ್ಯಾಸ ಮತ್ತು ಚೆಕ್ಕಿಂಗ್ ಮಾಡಬೇಕು. ಅದಕ್ಕೋಸ್ಕರ ನಾನು ನಾನು ಅನ್ನೋ ಶಬ್ದ ಜಾಸ್ತಿ ಪ್ರಯೋಗ ಮಾಡ್ತೀವಿ. ಅದರ ಬದಲಾಗಿ ಬಾಬಾ ಬಾಬಾ ಅನ್ನೋ ಶಬ್ದವನ್ನು ಯೂಸ್ ಮಾಡಬೇಕು. ಶುರುವಿನಿಂದನೂ ಕೂಡ ಬಾಬರವರು ನಾನು ಆತ್ಮ ಆಗಿದ್ದೀನಿ, ನಾನು ಆತ್ಮ ಆಗಿದ್ದೀನಿ, ಇದನ್ನು ಕುಟ್ಟಿ ಕುಟ್ಟಿ ಪಕ್ಕ ಮಾಡಿದ್ದಾರೆ ನಮಗೆ. ಮೊದಲಂತೂ ಆತ್ಮನಲ್ಲಿ ಜ್ಞಾನ ಇತ್ತು, ನಾನು ಶರೀರ ಅಲ್ಲ, ನಾನು ಆತ್ಮ ಆಗಿದ್ದೀನಿ ಅಂದಾಗ ಬಾಬಾ ಹೇಳ್ತಾ ಇದ್ರು, ಚೆಕ್ ಮಾಡ್ಕೊಳ್ಳಿ, ನನ್ನ ಮನಸ್ಸು ಎಲ್ಲೋಯ್ತು, ನಾನು ಆತ್ಮನ ಜೊತೆ ಮಾತನಾಡ್ತಾ ಇದ್ದೀನಿ, ಇದು ಶರೀರದ ಬಾನ ಅಂತೂ ಇಲ್ಲ ತಾನೆ. ನಾವಂತೂ ಇದರ ಬಹಳ ಅಭ್ಯಾಸ ಮಾಡಿದ್ದೇವೆ, ಚೆಕ್ಕಿಂಗ್ ಮಾಡ್ತಾ ಇದ್ವಿ. ನಾನು ಮಾತಾಡ್ತಾ ಇದ್ದೀನಿ ಅಂದಾಗ ಯಾರ ಜೊತೆ ಮಾತಾಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ ಅಂದಾಗ ಯಾರು ಕೇಳ್ತಾ ಇದ್ದಾರೆ, ಹೇಳುವಂಥವರ ದೃಷ್ಟಿ ಮತ್ತು ಕೇಳುವಂಥವರ ದೃಷ್ಟಿ ಏನಾಗಿದೆ ಅಂದರೆ, ಆತ್ಮನ ಜ್ಞಾನ ಬಾಬರವರು ಬಹಳ ಪಕ್ಕಾ ಮಾಡಿಸಿದ್ರು. ಈಗಂತೂ ಅಭ್ಯಾಸ ತುಂಬ ಕಡಿಮೆ ಇದೆ, ಕೆಲಸ ಕಾರ್ಯದಲ್ಲಿ ಜಾಸ್ತಿ ಇರ್ತಾರೆ ಮತ್ತು ಅಭ್ಯಾಸದ ಕೊರತೆ ಇದೆ. ಕೆಲಸ ಕಾರ್ಯ ಮಾಡ್ತಾಯಿದ್ರೂ ಕೂಡ ನಾವು ಆತ್ಮನ ಪಾಠವನ್ನು ಪಕ್ಕ ಮಾಡ್ಕೊಳ್ಬೋದಾಗಿದೆ. ಯಾಕೆಂದರೆ ಬಾಬರವರು ನಮಗೆ ಹೇಳಿದರು, ನೀವು ಕರ್ಮಯೋಗಿಗಳಾಗಿದ್ದೀರಾ, ಕರ್ಮಕರ್ತ ಅಲ್ಲ. ಕರ್ಮ ಹಾಗೂ ಯೋಗ ಎರಡೂ ಕೂಡ ಬ್ಯಾಲೆನ್ಸ್ ಇರಬೇಕು. ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರ ಸಂಕಲ್ಪ ಜಾಸ್ತಿ ನಡೀತಾ ಇರುತ್ತೆ, ಅವರು ಕರ್ಮಯೋಗಿಗಳಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೇಗೆ ಬಾಬಾ ಮಾಡಿ ಮಾಡಿಸುವಂಥವರಾಗಿದ್ದಾರೆ, ಅದೇ ರೀತಿ ಶರೀರ ಮಾಡುವಂಥದ್ದಾಗಿದೆ. ನಾನು ಆತ್ಮ ಮಾಡಿಸುವಂಥವನಾಗಿದ್ದೇನೆ ಅಂದಾಗ, ಮಾಡಿಸುವಂಥವನು ಅಂದರೆ ನಾನು ಮಾಲೀಕ ಆಗ್ತೀನಿ. ನಾವು ಕರ್ಮ ಯೋಗಿಗಳಾಗಿದ್ದೇವೆ ಅಂದಾಗ ಕರ್ಮ ಮಾಡ್ತಾಯಿದ್ರೂ ಕೂಡ ಬಾರಿ ಬಾರಿಗೂ ಕೂಡ ಇದೇ ಅಭ್ಯಾಸ ಮಾಡಿ ಹಾಗೂ ಚೆಕ್ ಮಾಡ್ಕೊಳ್ತಾ ಇರಿ. ನಾನು ಆತ್ಮ ಮಾಲೀಕ, ಮಾಡಿಸುವಂಥವನಾಗಿ ಕರ್ಮ ಮಾಡ್ತಾ ಇದ್ದೀನಿ. ಒಂದು ವೇಳೆ ಮಾಲೀಕ ಬುದ್ಧಿವಂತ ಇಲ್ಲ ಅಂದರೆ ಅಟೆನ್ಷನ್ ಸ್ವಲ್ಪ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಚೆಕ್ ಮಾಡ್ಕೊಳ್ಳಿ, ಅಭ್ಯಾಸದ ಕಡೆಗೆ ಗಮನ ಹೋಗಬೇಕಾಗಿದೆ. ಒಂದು ವೇಳೆ ನಮ್ಮ ಮನಸ್ಸು ಯಾವುದೇ ಪ್ರಕಾರದಲ್ಲಿ ದೇಹಬಾನದ ವೆರೈಟಿ ರೂಪದಲ್ಲಿ ಪ್ರಭಾವಿತ ಆಯಿತು ಅಂದರೆ ಒಂದು ಸೆಕೆಂಡಿನಲ್ಲಿ ಬಿಂದುವನ್ನು ಇಡಲಿಕ್ಕೆ ಆಗಲ್ಲ. ಯಾಕೆಂದರೆ ಅದಕ್ಕೋಸ್ಕರ ಕಂಟ್ರೋಲಿಂಗ್ ಮತ್ತು ರೂಲಿಂಗ್ ಪವರ್ ಬೇಕಾಗತ್ತೆ. ಸಂಸ್ಕಾರದ ವಶ ಆಗ್ತಾ ಮನಸ್ಸು ಕಂಟ್ರೋಲಲ್ಲಿ ಬರೋದಿಲ್ಲ, ವೃತ್ತಿ ಎಲ್ಲಿ ಹೋಗ್ಬಿಡತ್ತೆ, ಮನಸ್ಸಿನ ಮೇಲೆ ಕಂಟ್ರೋಲ್ ಇಲ್ಲ ಅಂದಾಗ ಬಾರಿ ಬಾರಿಗೂ ಕೂಡ ಚೆಕ್ ಮಾಡಿ ಪೂರ್ತಿ ದಿನದಲ್ಲಿ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀನ, ಕರ್ಮೇಂದ್ರಿಯಗಳ ಅಧಿಕಾರಿಗಳಾಗಿದ್ದೀನ ಅಂದಾಗ ಮಾತಾಯಿತು ಅಲ್ವಾ. ಒಂದು ವೇಳೆ ಅದರ ಸಂಕಲ್ಪ ನಡೀತಾ ಇರುತ್ತೆ ಅಂದಾಗ ಇದು ಸಾಧಾರಣತೆ ಆಯಿತು. ನಾವು ವಿಶ್ವದಿಂದ ಭಿನ್ನವಾಗಿದ್ದೇವೆ, ಸ್ವರಾಜ್ಯ ಅಧಿಕಾರಿಗಳಾಗಿದ್ದೇವೆ ಅಂದಾಗ ಆ ಅಧಿಕಾರದ ರೂಪದಿಂದ ಮನಸ್ಸನ್ನು ನಡೆಸಬೇಕಾಗಿದೆ. ಯಾಕೆಂದರೆ ಮನಸ್ಸೇ ಮೋಸ ಮಾಡುತ್ತೆ, ವೃತ್ತಿ ಹೋಗುತ್ತೆ ಅಥವಾ ಕರ್ಮ ಸಂಬಂಧದಲ್ಲಿ ವೃತ್ತಿ ಆ ಕಡೆ ಹೋಗುತ್ತೆ ಅಥವಾ ಕರ್ಮ ಸಂಬಂಧದಲ್ಲಿ ಸಿಗಾಕೊಂಡ್ಬಿಡ್ತೀವಿ. ಏನೆಲ್ಲ ತಪ್ಪುಗಳು ನಮ್ಮಿಂದ ಆಗತ್ತೆ, ಮನಸ್ಸಿನ ಸಂಕಲ್ಪಗಳ ಮೂಲಕನೇ ಆಗತ್ತೆ. ನಾವು ಕರ್ಮೇಂದ್ರಿಯಗಳಿಗೆ ರಾಜ ಆಗಿದ್ದೇವೆ ಅಂದಾಗ ಮನಸ್ಸಿನ ಮೇಲೆ ನಮ್ಮ ರಾಜ್ಯ ನಡಿಬೇಕಾಗಿದೆ. ಮನಸ್ಸು ನನ್ನ ಮುಖ್ಯಮಂತ್ರಿಯಾಗಿದೆ, ಮಾಲೀಕ ಅಲ್ಲ. ನಾವು ಆತ್ಮಗಳು ಮಾಲೀಕ ಆಗಿದ್ದೇವೆ ಅಂದಾಗ ಮಂತ್ರಿಯ ಮೇಲೆ ಆರ್ಡರ್ ನಡೆಸಬೇಕಾಗಿದೆ. ಮನಸ್ಸಿನಲ್ಲಿ ಈ ರೀತಿ ಅಂತಹ ಮಾತುಗಳು ಬರ್ತವೆ, ಅದರಿಂದ ಮನಸ್ಸನ್ನು ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಮಾತುಗಳು ಬಾರಿ ಬಾರಿ ಬರೋ ಕಾರಣ ವ್ಯರ್ಥದ ರೂಪ ಆಗ್ಬಿಡತ್ತೆ. ಬಾಬಾ ಕಂಬೈನ್ಡ್ ರೂಪದಲ್ಲಿದ್ದರೆ ಇದೇ ಮಾಯಾ ಡಾಕು ಮರೆಸ್ಬಿಡುತ್ತೆ, ನಮ್ಮನ್ನು ಒಬ್ಬೊಂಟಿಯನ್ನಾಗಿ ಮಾಡುತ್ತೆ. ನಂತರ ಒಳಗಡೆ ಆಂತರ್ಯದಲ್ಲಿ ಮನಸ್ಸಿನಲ್ಲಿ ಬಾಬರವರ ಪ್ರತಿಯಾಗಿ ಬೈಗುಳವನ್ನು ಕೊಡ್ತಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ ಕಂಬೈನ್ಡ್ ಆಗಿ ಇರಿ. ನಂತರ ಅಧಿಕಾರಿಯಾಗಿದ್ದು ಹೇಳಿ ಬಾಬಾ ನಮಗೆ ಸಹಯೋಗವನ್ನು ಕೊಡ್ತಾರೆ ಅಂದಾಗ ಬಾಬಾ ಅವಶ್ಯವಾಗಿ ಸಹಯೋಗವನ್ನು ಕೊಡ್ತಾರೆ. ಒಂದು ವೇಳೆ ಬಾಬರವರು ಟೈಮ್ನಲ್ಲಿ ಹಾಜಿರಾಗಲಿಲ್ಲ ಅಂದರೆ ಅವಶ್ಯವಾಗಿ ಇದಕ್ಕೆ ಕಾರಣ ಆಗಿದೆ ಶ್ರೀಮತದಲ್ಲಿ ಸದಾ ನಾವು ನಡೀದೇ ಇರೋದು. ಈಗ ಪ್ರಾಕ್ಟೀಸ್ ಮಾಡಿ ಬಾಬಾ ಹಾಗೂ ನಾನು ಬೇರೆ ಯಾವ ಸಂಕಲ್ಪನೂ ಕೂಡ ನಡಿಬಾರ್ದು. ಹೇಗೆ ಇಲ್ಲಿ ಮನಸ್ಸಿನಲ್ಲಿ ಇನ್ಯಾವುದೇ ಕಾರೋಬಾರ್ ಇತ್ಯಾದಿಯ ಸಂಕಲ್ಪ ಬರೋದಿಲ್ಲ ಅಂದಾಗ ಟ್ರಯಲ್ ಮಾಡಿ ಫರಿಷ್ಠಾ ರೂಪ ಆತ್ಮ ನಾನು ಆಗಿದ್ದೇನಾ? ಈ ಚಾನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ವಾಯುಮಂಡಲ ಚೆನ್ನಾಗಿದೆ, ಯಾವುದೇ ಸಂಸ್ಕಾರವಿಲ್ಲ, ಯಾವುದೇ ವಿಘ್ನ ಇಲ್ಲ. ಅದಕ್ಕೋಸ್ಕರ ಇದರ ಅಭ್ಯಾಸ ಮತ್ತು ಬಹಳ ಅನುಭವ ಬಹಳ ಬೇಕಾಗಿದೆ. ಬಹಳ ಚೆನ್ನಾಗಿ ಬಹಳ ಬೇಗ ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಮುಂದೆ ಹೋಗ್ತಾ ಜವಾಬ್ದಾರಿಗಳು ಕೂಡ ವೃದ್ಧಿ ಆಗತ್ತೆ. ಯಾಕೆಂದರೆ ವಿಶ್ವಕ್ಕೆ ಮಾಲೀಕರಾಗಬೇಕಿದೆ ಅಲ್ವಾ? ವಿಶ್ವವನ್ನು ಸಂಭಾಲನೆ ಮಾಡಬೇಕು ಅಂದರೆ ಮಾತುಗಳು ತುಂಬ ಬರುತ್ತೆ. ಆದರೆ ಅಭ್ಯಾಸ ಇತ್ತು ಅಂತಂದರೆ ನಿಮಗೆ ಸಹಯೋಗನೂ ಕೂಡ ತುಂಬ ಸಿಗತ್ತೆ. ಹಾಗೂ ಬಾಬರವರು ಹೇಳಿದರೆ ಯಾವುದೇ ಮಾತು ಬರಲಿ, ಆದರೆ ಆ ಟೈಮ್ನಲ್ಲಿ ಅದನ್ನು ನನಗೆ ಕೊಟ್ಬಿಡಿ ಅಂತ. ಈ ರೀತಿ ಮಾತುಗಳು ಬಂತು ಅಂದರೆ ಆ ಸಮಯ ನನ್ನ ಬಾಬಾ ಅಂತ ಹೇಳಿಬಿಡಿ, ಆಗ ನಾನು ಬಂದ್ಬಿಡ್ತೀನಿ ಅಂತ ತಂದೆ ತಿಳಿಸ್ತಾರೆ. ನೀವು ಸಹನೆ ಮಾಡಲಿಕ್ಕೆ ಯಾವುದು ಆಗೋದಿಲ್ಲ, ಸಂಭಾಲನೆ ಮಾಡಲಿಕ್ಕೆ ಯಾವುದು ಆಗೋದಿಲ್ಲ, ಅದನ್ನು ನನಗೆ ಕೊಟ್ಬಿಟ್ಟು ನೀವು ಹಗುರ ಆಗ್ಬಿಡಿ. ಯಾವ ವಸ್ತುವನ್ನು ನನಗೆ ಕೊಡ್ತೀರಾ ಅಂದಾಗ ನಿಮ್ಮದಾಗಿರೋದಿಲ್ಲ, ಅದು ಅನ್ಯರ್ದಾಗೋಯ್ತಲ್ವ, ಬೇರೆಯವ್ರದ್ದಾಗೋಯ್ತು. ಒಂದು ವೇಳೆ ನಾವು ಅದನ್ನು ಕೊಟ್ಟಾದ್ಮೇಲೂ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಏನಾಗತ್ತೆ? ಪ್ರತಿ ಬಾರಿ ಹೃದಯದಿಂದ ಬಾಬರವ್ರಿಗೆ ತಿಳಿಸಿದ್ದೀರಿ ಅಂದರೆ ಪ್ರತಿ ಮಾತನ್ನು, ಆ ಮಾತುಗಳು ತುಂಬಾ ಬರುತ್ತೆ. ಆಗ ಆ ಮಾತುಗಳನ್ನು ತಿಳ್ಕೊಳ್ಬೇಕು, ಇದು ಪರರ ವಸ್ತು ಆಗಿದೆ, ನನ್ನದು ಅಂತ ಯಾಕೆ ತಿಳ್ಕೊಳ್ಬೇಕು ಅಂತ. ಆ ಸಮಯ ನೀವು ಚಿಕ್ಕವರಾಗ್ಬಿಡ್ಬೇಕು. ಮನಸ್ಸು ಖಾಲಿ ಇದ್ದಾಗ ಕೇವಲ ಬಾಬರವರ ನೆನಪಿರುತ್ತೆ. ಯಾಕೆಂದರೆ ಬಾಬಾ ವ್ಯರ್ಥದಲ್ಲಿ, ವ್ಯರ್ಥದ ಕೊಳಕಿನಲ್ಲಿ ಕುತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂದಾಗ ಈ ರೀತಿ ನಾವು ತಿಳ್ಕೊಳ್ಬಾರ್ದು, ನನ್ನ ಹೃದಯದಲ್ಲಿ ಬಾಬಾ ಕುಳಿತುಕೊಂಡಿದ್ದಾರೆ ಅಥವಾ ಬಾಬಾ ಹೃದಯದಲ್ಲಿ ನಾನಿದ್ದೀನಿ ಅಂತ ಅಂಥ ಟೈಮಲ್ಲಿ ಹೇಳಲಿಕ್ಕಾಗಲ್ಲ. ಕೊಳಕಿದ್ದಾಗ ಬಾಬಾ ಹೃದಯದಲ್ಲಿ ಸಮಾವೇಶ ಆಗಿರಬೇಕು ಅಂತಂದರೆ ಹೃದಯದಲ್ಲಿ ಬಹಳಷ್ಟು ಸ್ವಚ್ಛತೆಯ ಅವಶ್ಯಕತೆ ಇದೆ. ಮನಸ್ಸಿನಲ್ಲಿ ಇನ್ನೇನು ಸಂಕಲ್ಪಗಳು ಬರಬಾರ್ದು. ಸೇವೆಯ ಸಂಕಲ್ಪ ಇರ್ಬೋದು, ಸ್ವಉನ್ನತಿಯ ಸಂಕಲ್ಪ ಇರ್ಬೋದು, ಪರಿಸ್ಥಿತಿಗಳಿರ್ಬೋದು. ಒಂದು ವೇಳೆ ಸ್ವರೂಪದಲ್ಲಿ ಸ್ಥಿತ ಆಗಿಲ್ಲ ಅಂತಂದರೆ ಅಲ್ಲಿ ಮಜಾ ಬರೋದಿಲ್ಲ. ಕೇವಲ ವರ್ಣನೆ ಮಾಡ್ತೀರಾ, ಈ ಮಂತ್ರ ಇದೆ ಅಂತ ಹೇಳ್ತೀರಾ, ಅದೇ ರೀತಿ ಬಾಬಾ ನಾವು ನಿಮ್ಮವರಾಗಿದ್ದೀವಿ ಅಂತ ಹೇಳ್ತೀರಾ, ನೀವು ನಮ್ಮವರಾಗಿದ್ದೀವಿ ಅಂತ ಹೇಳ್ತೀರಾ. ಬಾಬಾ ಸುಖದಾತ ಶಾಂತಿದಾತ ಆಗಿದ್ದಾರೆ, ಆದರೆ ಇದರಿಂದ ತಾಕತ್ತು ಸಿಗೋದಿಲ್ಲ. ಈ ರೀತಿ ಜ್ಞಾನಿಗಳು ಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ ಕೇವಲ ವರ್ಣನೆ ಮಾಡಿ. ಮೊದಲು ಮನಸ್ಸನ್ನು ಖಾಲಿ ಮಾಡಿ ಇಟ್ಕೊಳ್ಳಿ. ಯಾವುದೇ ಮಾತು ಬಂತು ಅಂತಂದರೆ ಅದನ್ನು ಬಾಬುವ್ರು ಕೊಟ್ಬಿಡಿ, ಅಂದರೆ ನಿಮ್ಮ ಹೃದಯದಿಂದ ತೆಗೆದಾಕ್ಬಿಡಿ. ಯಾವುದೇ ಮಾತಿನ ಲಿಂಕು ಜೋಡಣೆ ಆಯಿತು ಅಂತಂದರೆ ಆಟೋಮ್ಯಾಟಿಕಲಿ ಅದೇ ನೆನಪಾಗ್ತಿರತ್ತೆ ಅಲ್ವಾ? ಅಂದಾಗ ಮಧ್ಯ ಮಧ್ಯದಲ್ಲಿ 12 ಅಥವಾ 13 ಬಾರಿ ಸಮಯವನ್ನು ತೆಗೆದು ಬಾಬಾವ್ರು ಕೊಟ್ಟಿರುವಂಥ ಹೋಮ್ವರ್ಕ್ ಮಾಡುವಂತಹ ಅಭ್ಯಾಸವನ್ನು ಮಾಡಬೇಕಾಗಿದೆ. ಬಾಬರವ್ರನ್ನ ಯೂಸ್ ಮಾಡಿ ಸ್ವರಾಜ್ಯ ಅಧಿಕಾರದ ಪಾಯಿಂಟ್ ಸ್ವರೂಪದಲ್ಲಿ ಸಮಯಕ್ಕೆ ಯೂಸ್ ಮಾಡಬೇಕಾಗಿದೆ. ಮುರಳಿಯಲ್ಲಿ ಪಾಯಿಂಟ್ಸನ್ನು ಕೇಳುವ ಸಮಯದಲ್ಲಂತೂ ಭಾಳ ಚೆನ್ನಾಗಿ ಅನಿಸುತ್ತೆ, ಆದರೆ ಪಾಯಿಂಟ್ ಸ್ವರೂಪದಲ್ಲಿ ಸ್ಥಿತ ಆಗೋದ್ರಲ್ಲಿ ಭಾಳ ಕಷ್ಟ ಅನಿಸುತ್ತೆ. ಅಷ್ಟಶಕ್ತಿಗಳಂತೂ ಎಲ್ಲರೂ ವರ್ಣನೆ ಮಾಡ್ತೀರಾ, ಆದರೆ ಸಮಯದಲ್ಲಿ ಕೆಲಸಕ್ಕೆ ಬರುತ್ತಾ ಅಷ್ಟಶಕ್ತಿಗಳು? ನಾವು ಮನಸ್ಸನ್ನು ಗೆದ್ದಿರುವಂಥವರು ಆಗಿದ್ದೇವಾ? ಮನಸ್ಸಿನ ಮೇಲೆ ಪೂರ್ತಿ ಅಧಿಕಾರ ಇದೆಯಾ? ಆಗಲೇ ಶಕ್ತಿಗಳು ಆರ್ಡರ್ ಪ್ರಮಾಣ ನಡೆಯುತ್ತೆ. ಮೂಲ ಮಾತೇ ಆಗಿದೆ, ನಾವು ಸ್ವರಾಜ್ಯ ಅಧಿಕಾರಿಗಳ ಸ್ಮೃತಿ ಸ್ವರೂಪದಲ್ಲಿ ಇರ್ತೀವ. ಬಿಂದುವನ್ನು ಇಟ್ಟು ಕ್ವೆಶ್ಚನ್ ಮಾರ್ಕ್ ಅಥವಾ ಆಶ್ಚರ್ಯ ಚಿಹ್ನೆಗಳಂತೂ ಬರೋದಿಲ್ವಾ? ಇದನ್ನು ಚೆಕ್ ಮಾಡ್ಕೊಳ್ಳಿ. ಅಂದಾಗ ಈ ರೀತಿ ನಮ್ಮ ಪುರುಷಾರ್ಥ ಆಗಬೇಕಾಗಿದೆ. ಭ್ರುಕುಟಿಯ ಮಧ್ಯೆ ನಾವು ಆತ್ಮ ಸಿಂಹಾಸನದಲ್ಲಿ ಕೂತ್ಕೊಂಡಿದ್ದೀವಿ. ಸಿಂಹಾಸನದಲ್ಲಿ ಕುಳಿತಿರುವಂಥವರು ಆರ್ಡರ್ ಪ್ರಮಾಣ ನಡಿಬೇಕಾಗಿದೆ. ಯಾರು ರಾಜ ಆಗಿರ್ತಾರೆ, ಆದರೆ ಯಾರು ಅವ್ರನ್ನ ಒಪ್ಕೊಳ್ಳೋದೇ ಇಲ್ಲ ಅಂತಂದರೆ ಅವ್ರನ್ನ ರಾಜ ಅಂತ ಹೇಗೆ ಕರೀಲಿಕ್ಕೆ ಸಾಧ್ಯ ಆಗತ್ತೆ? ಅಂದಾಗ ಕೇವಲ ಬೆಳಗ್ಗೆ ಸಂಜೆ ಅಲ್ಲ, ಮಧ್ಯ ಮಧ್ಯದಲ್ಲಿಯೂ ಕೂಡ ನೀವು ಬಹಳ ಬ್ಯುಸಿಯಾಗಿರ್ತೀರ. ಆ ಸಮಯದಲ್ಲಿ ಚೆಕ್ಕಿಂಗ್ ಮಾಡ್ಕೊಳ್ತಾ ಇರಿ. ಆ ಸಮಯ ಕಂಟ್ರೋಲಿಂಗ್ ಪವರನ್ನು ನೋಡಬೇಕಾಗಿದೆ. ಅನ್ಯ ಮಾತುಗಳಲ್ಲಿ ಅಟೆನ್ಷನ್ ಕೊಡೋ ಬದಲಾಗಿ ಇದರಲ್ಲಿ ಸಮಯವನ್ನು ಸಫಲ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಒಂದು ವೇಳೆ ನಾವು ಸ್ಟ್ರಾಂಗಾಗಿರ್ತೀವಿ ಅಂದಾಗ ನಮ್ಮನ್ನು ಯಾರೂ ಕೂಡ ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಚಲ ಅಡೋಲವಾಗಿರ್ತೀವಿ. ಅಭ್ಯಾಸ ಇರಬೇಕು ಮತ್ತು ಚೆಕ್ಕಿಂಗ್ ಮಾಡ್ಕೊಳ್ಬೇಕು. ಈ ಎರಡು ಶಬ್ದವನ್ನು ಅವಶ್ಯವಾಗಿ ನೆನ್ಪಿಟ್ಕೊಳ್ಬೇಕು. ನಿಮ್ಮನ್ನು ಆರ್ಡರ್ ಪ್ರಮಾಣ ನಡೆಸುವಂಥ ಅಭ್ಯಾಸ ಇರಬೇಕು. ಆಗ ಆಟೋಮ್ಯಾಟಿಕಲಿ ಈ ಅಭ್ಯಾಸ ನಿಮ್ದಾಗ್ತಾ ಹೋಗುತ್ತೆ. ನಿಮ್ಮನ್ನು ಆರ್ಡರ್ನಲ್ಲಿ ನಡೆಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತಂದರೆ ನನ್ನ ಜೊತೆಗಾರರು ಹೇಗೆ ಆರ್ಡರ್ ಪ್ರಮಾಣ ನಡೀಲಿಕ್ಕೆ ಸಾಧ್ಯ ಆಗುತ್ತೆ? ಅದಕ್ಕೋಸ್ಕರ ಇದರ ಬಗ್ಗೆ ಬಹಳ ಅಟೆನ್ಷನ್ ಕೊಡಬೇಕಾಗಿದೆ. ಆದರೆ ಕೇವಲ ಚೆಕ್ಕಿಂಗಿನ ಕೆಲಸದ ಅವಶ್ಯಕತೆ ಇಲ್ಲ, ಆದರೆ ಚೆಕ್ಕಿಂಗಿನ ಜೊತೆ ಜೊತೆಗೆ ಚೇಂಜ್ ಕೂಡ ಆಗಬೇಕು. ಇಲ್ಲ ಅಂದರೆ ಹೃದಯ ವಿದೀರ್ಣರು ಆಗ್ಬಿಡ್ತೀರಾ. ಬಹಳ ಬ್ಯುಸಿಯಾಗಿದ್ದೀರಾ, ಆದರೆ ಸ್ವಲ್ಪ ಬಹಳ ಬ್ಯುಸಿಯಾಗಿದ್ವಿ, ಸ್ವಲ್ಪ ಜಗಳ ಆಯಿತು, ಸ್ವಲ್ಪ ಸೇವೆ ಇತ್ತಲ್ವ, ಈ ರೀತಿಯ ಆಲಸ್ಯದ ಮಾತುಗಳು ಹೇಳೋದ್ರಿಂದ ಚೆಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಆದರೆ ಈಗಂತೂ ಜಗಳನೂ ಆಗತ್ತೆ, ಸೇವೆನೂ ಇರುತ್ತೆ, ಇದಂತೂ ಆಗಲೇಬೇಕಾಗಿದೆ. ಒಂದು ವೇಳೆ ನಾವು ಎಚ್ಚರಿಕೆಯಿಂದ ಇದ್ದಾಗ, ಮನಸ್ಸನ್ನು ಶುದ್ಧವಾಗಿಟ್ಕೊಂಡಾಗ ಖುಷಿಯಾಗಿರ್ತೀರ. ಅಂದಾಗ ಸಮಸ್ಯೆಗಳು ಅಂತ ಯಾವತ್ತೂ ಕೂಡ ಹೇಳಬಾರ್ದು, ಪೇಪರ್ ಅಂತ ಹೇಳಬೇಕಾಗಿದೆ. ಬಾಬಾ ಅವ್ರಿಗಿಂತ ದೊಡ್ಡವರು ಮತ್ತು ಯಾರೂ ಕೂಡ ಇಲ್ಲ. ಅವರು ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆ ಇದ್ದಾರೆ ಅಂದಾಗ ಅವರ ಮುಂದೆ ಇದೇನಾಗಿದೆ, ದೊಡ್ಡ ಮಾತು ಕೂಡ ಚಿಕ್ಕ ಮಾತಾಗ್ಬಿಡುತ್ತೆ. ಅಂದಾಗ ಪೇಪರ್ ಅಂತ ತಿಳ್ಕೊಂಡಾಗ ಅದು ಸದಾ ನಿಮ್ಮನ್ನು ಮುಂದುವರಿಸ್ತಾ ಇರುತ್ತೆ. ಒಂದು ವೇಳೆ ವಿದ್ಯೆಯನ್ನು ಚೆನ್ನಾಗಿ ಓದ್ತಾ ಇದ್ದೀರಾ ಅಂದರೆ ಪೇಪರಲ್ಲಿ ಪಾಸ್ ಆಗ್ತೀರಾ, ಮತ್ತು ಮುಂದಿನ ಕ್ಲಾಸಲ್ಲೂ ಕೂಡ ಹೋಗ್ತೀರಾ. ಅನುಭವದ ಆಧಾರದಿಂದ ನೀವು ಬಚಾವಾಗ್ಬಿಡ್ತೀರಾ. ಆದ್ದರಿಂದ ಅನುಭವದ ಕ್ಲಾಸನ್ನು ಜಾಸ್ತಿ ಮಾಡ್ಕೊಳ್ಳಿ. ಅನುಭವ ಎಲ್ಲದಕ್ಕಿಂತ ಜಾಸ್ತಿ ಅಥಾರಿಟಿ ಆಗಿರುತ್ತೆ. ಆತ್ಮ, ಪರಮಾತ್ಮ ಹಾಗೂ ಡ್ರಾಮಾ ಈ ಮೂರು ಮಾತುಗಳ ಅನುಭವಿ ಮೂರ್ತಿಗಳಾಗಿ, ಈ ಮೂರು ಮಾತುಗಳಲ್ಲಿ ಒಂದು ಕಡಿಮೆ ಇದ್ರೂ ಕೂಡ ಗಡ್ಬಡಾಗ್ಬಿಡತ್ತೆ, ಏರುಪೇರಾಗತ್ತೆ. ಈ ಮೂರು ವಸ್ತುವಿನ ಪಾಠವನ್ನು ಪಕ್ಕಾ ಮಾಡ್ಕೊಳ್ಬೇಕು ಮತ್ತು ಅನುಭವ ಮಾಡ್ತಾ ಹೋಗಬೇಕು. ಈ ಅಥಾರಿಟಿಯಿಂದ ಎಂದಿಗೂ ಕೂಡ ಯಾವುದೇ ಪ್ರಾಬ್ಲಮ್ಸ್ ಇರ್ಬೋದು, ಬಾಬಾವರ ಸಹಯೋಗ ಸದಾ ಸಿಗ್ತಾ ಹೋಗುತ್ತೆ. ನಮ್ಮ ಒಂದೇ ಇಚ್ಛೆ ಇದೆ, ಕಂಟ್ರೋಲಿಂಗ್ ಪವರನ್ನು ಪ್ರಾಕ್ಟಿಕಲಲ್ಲಿ ತಂದು ನೋಡಿ, ಮಾತುಗಳಲ್ಲಿ ಹೋಗಬೇಡಿ. ಮಾತುಗಳನ್ನು ಆಡೋ ಅವಶ್ಯಕತೆಯೂ ಕೂಡ ಇಲ್ಲ. ಎಲ್ಲ ಮಾತುಗಳಿಂದ ಡಿಟ್ಯಾಚ್ ಆಗಿ ಅಭ್ಯಾಸ ಮಾಡಿ. ನಾನು ಆತ್ಮರೂಪದಲ್ಲಿ ಸ್ಥಿತ ಆಗಿರಲಿಕ್ಕೆ ಸಾಧ್ಯನಾ? ನಡೀತಾ ಇದ್ರೂ ಕೂಡ ಆತ್ಮಿಕ ರೂಪದಲ್ಲಿ ಸ್ಥಿತ ಆಗಿದ್ದೇನಾ? ಆತ್ಮ ಮಾಡಿಸುವಂತಹವರು ಕಾಲುಗಳ ಮೂಲಕ ನಡೀತಾ ಇದೆ, ನಾನು ಮಾಡಿಸುವಂತಹ ಆತ್ಮ ಆಗಿದ್ದೇನೆ. ಈ ಕರ್ಮೇಂದ್ರಿಯಗಳು ಎಲ್ಲವೂ ಕೂಡ ಮಾಡುವಂತಹದ್ದಾಗಿದೆ. ಇದರ ಅನುಭವವನ್ನು ಬಾರಿ ಬಾರಿಗೂ ಮಾಡಬೇಕು. ಒಂದು ಸೆಕೆಂಡಿನಲ್ಲಿ ಚೆಕ್ ಚೇಂಜ್ ಚೆಕ್ ಚೇಂಜ್ ಈ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂದರೆ ಬಾಬರವರ ನೆನಪು ಸ್ವತಃವಾಗಿ ಬರ್ತಾ ಹೋಗತ್ತೆ. ಬಾಬರವರ ನೆನಪಿನಿಂದ ತಾಕತ್ತು ಸಿಗತ್ತೆ ಅಂದಾಗ ಪ್ರಾಕ್ಟಿಕಲ್ ಅನುಭವ ಆಗ್ತಾ ಹೋಗುತ್ತೆ. ದಾದಿ ಜಾನಕಿಜಿಯವರ ಅಮೂಲ್ಯ ಶಿಕ್ಷಣಗಳು. ಸತ್ಯತೆಯಿಂದ ಭಗವಂತನನ್ನು ತಮ್ಮವರನ್ನಾಗಿ ಮಾಡಿಕೊಳ್ಬೇಕಾಗಿದೆ. ಇದೇ ಯೋಗ ಬಲ ಆಗಿದೆ. ಸತ್ಯತೆ ಮೇಲೆ ಭಗವಂತನೂ ಕೂಡ ಬಲಿಹಾರಿ ಆಗ್ಬಿಡ್ತಾರೆ. ಬಾಬರವರು ಬಂದು ಮನೆಯ ಮಾರ್ಗವನ್ನು ತೋರಿಸಿದರೆ ಮೊದಲು ನಮ್ಮ ರೆಕ್ಕೆಗಳು ಕಟ್ಟಾಗಿತ್ತು. ಮನುಷ್ಯರಂತೂ ಪಶುವಿನ ಸಮಾನ ವರ್ತಮಾನದಲ್ಲಿ ಆಗ್ಬಿಟ್ಟಿದ್ದಾರೆ. ಹೇಗೆ ನಡೆಸ್ತಾರೋ ಹಾಗೆ ನಡಿಬೇಕಾಗಿದೆ. ಆದರೆ ಕರ್ಮ ಹಾಗೂ ಭಾಗ್ಯ ಮನುಷ್ಯರ ಕೈಗಳಲ್ಲಿ ಇದೆ. ಅಂದಾಗ ಮನುಷ್ಯರು ತಮ್ಮ ಕರ್ಮೇಂದ್ರಿಯಗಳಿಗೆ ವಶ ಆಗಿದ್ದಾರೆ. ಅಂಥವರನ್ನೂ ಕೂಡ ಬಾಬರವರು ಹಾರುವ ಪಕ್ಷಿಯನ್ನಾಗಿ ಮಾಡ್ತಾರೆ. ಈ ರೀತಿ ಶಾಂತಿ ಹಾಗೂ ಶೀತಲ ಮಾಡ್ತಾರೆ.
ಬಾಬರವರು ಏಂಜಲನ್ನಾಗಿ ಮಾಡಿಬಿಡ್ತಾರೆ. ಏಂಜಲ್ ಅನ್ನೋ ಹೆಸರನ್ನು ತೆಗೆದುಕೊಂಡಾಗ ಬುದ್ಧಿ ಮೇಲ್ ಹೋಗುತ್ತೆ ಅಲ್ವಾ? ಯಾಕೆಂದರೆ ಬಾಬರವರಂತೂ ಎಲ್ಲರ ರಕ್ಷಕ ಆಗಿದ್ದಾರೆ. ನಮ್ಮ ಸಂಕಲ್ಪಗಳು ಆ ರೀತಿ ಇರಬೇಕು. ಅನೇಕ ಸಂಕಲ್ಪಗಳ ಶಕ್ತಿಯ ಸಹಯೋಗ ಸಿಗಬೇಕಾಗಿದೆ. ಬಾಬಾ ಹೇಳ್ತಾರೆ, ಪರಚಿಂತನೆಯನ್ನು ಬಿಡಿ, ನೀವು ಒಳ್ಳೆ ಚಿಂತನೆಯಲ್ಲಿದ್ದಾಗ ಚಿನ್ನದ ಸಮಾನ ಆಗಿ ತೋರಿಸ್ಬೋದಾಗಿದೆ. ಚಿನ್ನ ಅಂದ್ರೇ ಸತ್ಯವಾಗಿರುವಂಥದ್ದು ಅಲ್ವಾ? ಅದರ ಸತ್ಯತೆಯ ಮೇಲೆ ಭಗವಂತನೂ ಕೂಡ ಬಲಿಹಾರಿ ಆಗ್ತಾರೆ. ಮನುಷ್ಯರಿಗೆ ಭಗವಂತನ ಮೇಲೆ ವಿಶ್ವಾಸ ಕೊಳ್ತಿರತ್ತೆ ಅಂದಾಗ ಸತ್ಯವಾಗಿಲ್ಲ ಅಂದರೆ ಎಷ್ಟೇ ಜ್ಞಾನ ಹೇಳ್ಬೋದು, ಅವರ ಹೃದಯದಲ್ಲಿ ಕೂತ್ಕೊಳ್ಳೋದಿಲ್ಲ. ಈ ಜ್ಞಾನ ಸತ್ಯ ಆಗಿದೆ, ನನಗೋಸ್ಕರನೇ ಇದೆ, ಈ ರೀತಿ ಬರೋದೇ ಇಲ್ಲ. ಅವರು ಮಾರ್ಗದರ್ಶನವನ್ನು ಕೊಡ್ತಾರೆ, ಅನ್ಯರಿಗೂ ಕೂಡ ತಿಳಿಸ್ಕೊಡ್ಬೋದಾಗಿದೆ. ಇದರಲ್ಲಿನೇ ಖುಷಿ ಆಗ್ಬೋದು. ಬಹಳ ಚೆನ್ನಾಗಿ ಹೇಳಿದ್ರು. ಆದರೆ ಯಾರು ಕೇಳ್ತಾರೆ ಅಂದರೆ ಯಾರು ಸಂಪೂರ್ಣ ಸತ್ಯವಾಗಿರ್ತಾರೆ ಅವರ ಮನಸ್ಸಿನಲ್ಲಿನೇ ಕುಳಿತುಕೊಳ್ಳುತ್ತೆ. ನನಗೆ ಗೊತ್ತಾಯಿತು ಸುಳ್ಳು ಯಾವುದು ಸತ್ಯ ಯಾವುದು ಅಂತ ಹೇಳ್ತಾರೆ. ಹಗಲು ಯಾವುದು ರಾತ್ರಿ ಆಯಿತು, ಪಾಪ ಯಾವುದು ಪುಣ್ಯ ಯಾವುದು, ಇದೆಲ್ಲನೂ ಗೊತ್ತಾಗ್ತಾ ಹೋಗುತ್ತೆ. ಜನರು ಸ್ವಯಂ ಹೇಳ್ತಾರೆ, ಬುದ್ಧಿ ಇಷ್ಟು ಮಲಿನ ಆಗ್ಬಿಟ್ಟಿದೆ, ಪಾಪ ಹಾಗೂ ಪುಣ್ಯ ಯಾವುದಾಗಿದೆ ಯೋಚನೆ ಮಾಡೋ ಸಮಯನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ಬಾಬಾ ಈಗ ತಿಳ್ಕೊಳ್ಳುವಂಥ ಬುದ್ಧಿಯನ್ನು ಕೂಡ ಕೊಡ್ತಾರೆ. ನಾನಾತ್ಮ ಪತಿತ ಪಾವನ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇನೆ. ಬಾಬಾ ಪೂಜಾರಿಯಿಂದ ಪೂಜ್ಯರನ್ನಾಗಿ ಮಾಡ್ತಾರೆ. ನಮ್ಮ ಸ್ಮಾರಕ ಈಗ ಸನ್ಮುಖದಲ್ಲಿ ನಿಂತಿದೆ. ಅದನ್ನು ನೋಡಿ ನಮ್ಗನ್ಸುತ್ತೆ ನಾವೇ ಇದ್ವಿ, ಈಗ ನಾವೇ ಆಗ್ತಾ ಇದ್ದೀವಿ. ಒಂದು ಸೆಕೆಂಡ್ನಲ್ಲಿ ಬಾಬರವರು ಹೇಳ್ತಾರೆ, ತಿಳುವಳಿಕೆ ಬರುತ್ತಲ್ವ, ಮಕ್ಕಳು ಸ್ವದರ್ಶನ ಚಕ್ರಧಾರಿಗಳಾಗ್ತಾರೆ, ಅವರ ಬುದ್ಧಿಯಲ್ಲಿ ಬೇರೇನೂ ಕೂಡ ಕುಳಿತುಕೊಳ್ಳೋದಿಲ್ಲ. ಬಾಬರವರು ಹೇಳಿದರೆ ಶ್ರೇಷ್ಠ ಸಂಕಲ್ಪ ಇರುವಂಥವರು ಸಹಯೋಗಿಗಳಾಗಿರ್ತಾರೆ. ಸಂಕಲ್ಪದಲ್ಲಿ ಶ್ರೇಷ್ಠತೆ ಇಲ್ಲ ಅಂದರೆ ಸಹಯೋಗ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸಹಯೋಗ ಅವರು ಹೇಗೆ ಕೊಡಲಿಕ್ಕೆ ಸಾಧ್ಯ ಆಗತ್ತೆ? ಶ್ರೇಷ್ಠ ಸಂಕಲ್ಪದಿಂದ ಸಹಜ ಯೋಗಿಗಳು ಸ್ವತಃ ಯೋಗಿಗಳಾಗ್ತಾರೆ. ಬಾಬಾ ಹೇಳ್ತಾರೆ, ನಿಮ್ಮ ಕರ್ಮೇಂದ್ರಿಯಗಳನ್ನು ನಾನು ಶೀತಲ ಮಾಡ್ತೀನಿ. ಅಂದರೆ ಸಂಸ್ಕಾರ ದೃಷ್ಟಿ ವೃತ್ತಿಯನ್ನು ಖರಾಬ್ ಮಾಡಿದೆ, ಅದನ್ನೂ ಕೂಡ ಈಗ ಪರಿವರ್ತನೆ ಮಾಡಿಕೊಳ್ಬೇಕಾಗಿದೆ. ನಮ್ಮ ತಂದೆ ನಮ್ಮ ದೃಷ್ಟಿ ವೃತ್ತಿಯನ್ನು ಚೇಂಜ್ ಮಾಡೋದ್ರಲ್ಲಿ ಬಹಳ ವಿಶಾಲ ಹೃದಯದಿಂದ ಪರಿಶ್ರಮವನ್ನು ಪಡಿಸ್ತಾ ಇದ್ದಾರೆ. ಅಂದರೆ ಹೃದಯದಿಂದ ಪರಿವರ್ತನೆಯನ್ನು ಮಾಡಿಸ್ತಾ ಇದ್ದಾರೆ. ವ್ಯರ್ಥ ಸಾಧಾರಣ ಸಂಕಲ್ಪವನ್ನು ಕೂಡ ಚೆಕ್ ಮಾಡ್ಕೊಳ್ಳಿ, ಅದರ ಗತಿ ಏನಾಗಿದೆ. ಒಂದು ವೇಳೆ ಸಂಕಲ್ಪದ ಕ್ವಾಲಿಟಿ ಶ್ರೇಷ್ಠ ಇಲ್ಲ ಅಂದರೆ ಗ್ಯಾರಂಟಿ ಬಾಬರವರು ಕೊಡೋದಿಲ್ಲ. ನಿಶ್ಚಿಂತವಾಗಿರಿ ಅಂತ ಬಾಬರವರು ಕೂಡ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪುರುಷಾರ್ಥದ ಪ್ರಾರಬ್ಧ ಪ್ರತಿಯೊಬ್ಬರದ್ದು ಕೂಡ ಬೇರೆಯೇ ಇದೆ. ಆದರೆ ನಮಗೋಸ್ಕರ ನಾನೇನು ಮಾಡಿದ್ದೀನಿ, ಸರ್ಟಿಫಿಕೇಟ್ ಬಾಬೋರಿಂದ ಸಿಕ್ತು, ಸದಾ ಸಿ ಫಾದರ್ ಫಾಲೋ ಫಾದರ್ ಮಾಡಬೇಕಾಗಿದೆ. ಬಾಬಾ ಮಾಡಿಸುವಂಥವರಾಗಿದ್ದಾರೆ, ಆದರೆ ಕರ್ಮ ಮಾಡ್ತಾ ಕಲಿಸ್ಕೊಡ್ತಾರೆ ಕೂಡ. ನಾನು ಈ ಅನುಭವದಿಂದ ಹೇಳ್ತೀನಿ, ಬಾಬರವರು ಈ ರೀತಿ ಮಧುರಾತಿ ಮಧುರ ಮಾತುಗಳನ್ನು ಹೇಳ್ತಾರೆ, ಅದು ಬಹಳಷ್ಟು ನನ್ನ ಜೀವನದಲ್ಲಿ ಯೂಸ್ ಆಗಿದೆ ಅಂತ ಜಾನಕಿ ದಾದಿಯವರು ಹೇಳ್ತಿದ್ದಾರೆ. ಪೂರ್ತಿ ಲೈಫಲ್ಲಿ ಇದೇ ಆಧಾರದಿಂದ ನಾನು ಬದುಕಿದ್ದೀನಿ. ಯಾರನ್ನೂ ಕೂಡ ಶ್ರೇಷ್ಠ ರೂಪದಲ್ಲಿ ನೋಡೋದಿಲ್ಲ, ಯಾರನ್ನೂ ಕೂಡ ಕೆಳಮಟ್ಟದಲ್ಲಿ ನೋಡೋದಿಲ್ಲ. ನನ್ನದು ಏನು ಹೋಗುತ್ತೆ, ಬಾಬಾ ಬಂದಿದ್ದಾರೆ ಎಲ್ಲರ ಉದ್ಧಾರ ಮಾಡಲಿಕ್ಕೋಸ್ಕರ, ನಾನು ಕೂಡ ಉದ್ಧಾರ ಮೂರ್ತಿ ಆಗಬೇಕಾಗಿದೆ. ಈ ಲಕ್ಷ್ಯವನ್ನು ಎಂದಿಗೂ ಕೂಡ ಮರಿಬಾರ್ದು. ಈ ರೀತಿ ಮೂರ್ತಿ ಆಗಬೇಕಾಗಿದೆ. ನೋಡ್ತಾ ಇದ್ದು ಕೂಡ ಎಲ್ಲರ ಉದ್ಧಾರ ಮಾಡಬೇಕಾಗಿದೆ. ಅಧಮರ ಉದ್ಧಾರನೂ ಆಗಬೇಕು, ಸಾಧುಗಳ ಉದ್ಧಾರನೂ ಕೂಡ ಆಗಬೇಕು. ಈ ರೀತಿ ಉದ್ಧಾರ ರೂಪ ಆಗಬೇಕಾಗಿದೆ ಅಂದಾಗ ನಾನೇನು ಮಾಡಬೇಕು? ಸಂಗಮ ಯುಗದಲ್ಲಿ ಬಾಬಾ ಹೇಳ್ತಾರೆ, ಬಹಳ ಪರಿಶ್ರಮ ಇಲ್ಲ, ಯಾತ್ರೆಯಲ್ಲಿ ಹೋಗ್ತಾ ಇದ್ದೀವಿ ಅಂತಂದಾಗ ಗುರಿ ಸನ್ಮುಖದಲ್ಲಿರಬೇಕು. ಯಾರು ಗುರಿಯನ್ನು ಸನ್ಮುಖದಲ್ಲಿ ಇಟ್ಕೊಳ್ಳೋದಿಲ್ಲ ಅವ್ರದ್ದು ಯಾತ್ರೆ ಯಾತ್ರೆ ಅಂತ ಅನಿಸೋದಿಲ್ಲ, ಯಾತ್ರೆ ಅಂತ ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾತ್ರೆಯಲ್ಲಿ ಯಾರು ಹೋಗ್ತಾರೆ ಅವರು ನಿಯಮದಲ್ಲಿ ಬಹಳ ಪಕ್ಕಾ ಇರ್ತಾರೆ. ಸಂಗಮ ಯುಗ ಆಗಿದೆ, ಲಂಗರ್ ಇವಾಗ ತೆರೆದಿದೆ, ಇಲ್ಲಂತೂ ಏನೂ ಕಾರ್ಯ ಇಲ್ಲ. ಆತ್ಮನಲ್ಲಂತೂ ಪರಮಾತ್ಮ ಸಂಸ್ಕಾರವನ್ನು ತುಂಬಿದರೆ ಈ ಜ್ಞಾನ ಕೇಳ್ತಾ ಕೇಳ್ತಾ ನಮ್ಮ ದೋಣಿ ಪಾರಾಗ್ಬಿಡತ್ತೆ. ಸತ್ಯತೆಯಿಂದ ಭಗವಂತನನ್ನು ಕೂಡ ನಮ್ಮವರನ್ನಾಗಿ ಮಾಡ್ಕೊಳ್ಳೋದು ಇದೇ ಯೋಗ ಬಲ ಆಗಿದೆ. ಮತ್ತೆ ಏನು ಮಾಡ್ತೀರಾ, ಏನು ಮಾಡಿಸ್ತಾರೆ ಬಾಬರವರು? ಬಾಬಾ ಹೇಳ್ತಾರೆ, ನೀವು ಚಿಂತನೆಯಿಂದ ಮುಕ್ತರಾಗಿ, ಚಿಂತೆಯಿಂದ ಮುಕ್ತರಾಗಿ ಶುಭ ಶ್ರೇಷ್ಠ ಚಿಂತನೆಯಲ್ಲಿರಿ. ಬಾಬಾ ಏನು ಮಾಡಿಸ್ತಾರೆ ಅದನ್ನು ಮಾಡ್ತಾ ಹೋಗಿ, ಕೇಳುವಂಥ ಅವಶ್ಯಕತೆ ಇಲ್ಲ. ಮಾಡಿಸುವಂಥವ್ರು ಮಾಡಿಸ್ತಾ ಇದ್ದಾರೆ, ನಡೆಸುವಂಥವ್ರು ನಡೆಸ್ತಾ ಇದ್ದಾರೆ. ಇದು ಎಲ್ಲಿವರೆಗೂ ಕಣ್ಣನ್ನು ತೆರೆದು ನೋಡೋದಿಲ್ಲ ಅಲ್ಲಿವರೆಗೂ ಕಣ್ಣಲ್ಲಿ ಧೂಳು ತುಂಬುತ್ತೆ, ನಮ್ಮ ರೆಕ್ಕೆಗಳು ಕಟ್ಟಾಗತ್ತೆ, ಎಲ್ಲಿ ಹೋಗಬೇಕು ಅಂತ ಗೊತ್ತಾಗೋದಿಲ್ಲ. ದಾದಿ ಪ್ರಕಾಶ್ ಮಣಿಜಿಯವರ ಅಮೂಲ್ಯ ಮಹಾವಾಕ್ಯಗಳು. ವ್ಯರ್ಥದಿಂದ ಮುಕ್ತ ಆಗಬೇಕು ಅಂದರೆ ಈರ್ಷಾ ಮುಕ್ತರಾಗಬೇಕು. ಜ್ಞಾನದಲ್ಲಿ ಬಂದ ನಂತರ ಕೆಲವು ಬಾರಿ ಸೂಕ್ಷ್ಮ ಈರ್ಷೆಗಳು ನಮ್ಮ ಖುಷಿಯ ಅನುಭವ ಮಾಡಲಿಕ್ಕೆ, ನಮ್ಮನ್ನು ಖುಷಿ ಅನುಭವ ಮಾಡಲಿಕ್ಕೆ ಬಿಡೋದಿಲ್ಲ. ಈರ್ಷೆಗೆ ವಶ ಆಗಿ ಕೆಲವರು ಏನಾದರೂ ಹೇಳ್ತಾರೆ, ಮನಸ್ಸು ಕೆಟ್ಟೋಗುತ್ತೆ. ಅನ್ಯ ಮಾತುಗಳು ಬರೋದ್ರಿಂದ ಅದರ ಪ್ರಭಾವ ತುಂಬ ಬೀಳ್ತಾ ಹೋಗುತ್ತೆ. ರಾಮಾಯಣನೂ ಕೂಡ ಇದೇ ಈರ್ಷೆಯ ಮೇಲಿದೆ. ಮಂಥರೆ ತನ್ನ ಧೂರ್ತತನವನ್ನು ತೋರಿಸಿದ್ರು. ಈರ್ಷೆಯ ಭಾವನೆಯಿಂದ ಒಬ್ಬರನ್ನ ಮುಂದೆ ಇಡ್ತಾ ಮತ್ತೊಬ್ಬರನ್ನ ಹಿಂದೆ ಇಡ್ತಾ ಹೋದ್ರು. ತಾಯಿ ಮಕ್ಕಳಲ್ಲಿ ಯುದ್ಧ ಬರುತ್ತೆ, ಅತ್ತೆ ಸೊಸೆಯರಲ್ಲಿ ಯುದ್ಧ ಬರುತ್ತೆ. ಕಾರಣನೇ ಈರ್ಷೆ ಆಗಿದೆ. ಅಜ್ಞಾನದಲ್ಲೂ ಕೂಡ ಈರ್ಷೆ, ಜ್ಞಾನದಲ್ಲಿನೂ ಕೂಡ ಕೆಲವರಲ್ಲಿ ಈರ್ಷೆ ಬರುತ್ತೆ. ಈರ್ಷೆಯ ಕಾರಣ ಯಾರಾದರೂ ಬೆಳೆದ್ರೆ ಅಥವಾ ಯಾರಾದರೂ ಮುಂದುವರೆದ್ರೆ ಸಹನೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂತಹವರು ದುಃಖಿಯಾಗಿರುವಂಥವ್ರನ್ನ ನೋಡಿ ಸಹಯೋಗ ಕೊಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಜ್ಞಾನದಲ್ಲಿನೂ ಕೂಡ ಈ ಸೂಕ್ಷ್ಮ ಭಾವನೆ ಜನ್ಮ ಪಡ್ಕೊಳ್ಳುತ್ತೆ. ಇವರನ್ನ ಇನ್ಚಾರ್ಜ್ ಮಾಡಿದ್ರು, ಇವ್ರಿಗೆ ಯಾಕೆ ಮಾಡಲಿಲ್ಲ, ನನಗೆ ಯಾಕೆ ಮಾಡಲಿಲ್ಲ, ಈ ರೀತಿ ಬರುತ್ತೆ. ಇವರ ಖಾತ್ರಿ ಮಾಡ್ತಾರೆ, ಇವ್ರಿಗೆ ಯಾಕೆ ಮಾಡಲಿಲ್ಲ, ಇವ್ರು ಯಾಕೆ ದೊಡ್ಡೋರು, ಇವ್ರು ಯಾಕೆ ಸಣ್ಣೋರು, ಈ ರೀತಿ ಈ ಸಹನೆ ಮಾಡ್ಕೊಳ್ದೇ ಇರೋ ಕಾರಣ ಪರಸ್ಪರದಲ್ಲಿ ಈರ್ಷ್ಯೆ ಜನ್ಮ ಪಡ್ಕೊಳ್ಳುತ್ತೆ. ಪರಸ್ಪರದಲ್ಲಿ ಈರ್ಷ್ಯೆ ಜನ್ಮ ಪಡ್ಕೊಳ್ಳೋ ಕಾರಣ ಅನುಮಾನ. ಅನುಮಾನದ ಆಧಾರದ ಮೇಲೆ ನಾವು ನಮ್ಮ ಹೃದಯವನ್ನು ಕೆಡಿಸ್ಕೊಂಡ್ಬಿಡ್ತೀವಿ. ಈ ಅನುಮಾನದ ಕಾಯಿಲೆಗೆ ಯಾವುದೇ ಔಷಧಿ ಸಿಗೋದಿಲ್ಲ. ಭಕ್ತಿಯ ಚಿತ್ರದಲ್ಲೂ ಕೂಡ ಅನುಮಾನದ ದೃಷ್ಟಾಂತವನ್ನ ತೋರಿಸಲಾಗತ್ತೆ. ಯಾರಲ್ಲಾದ್ರೂ ಸ್ನೇಹ ಇರುತ್ತೆ ಅಂತಂದ್ರೆ ಮನಸ್ಸನ್ನ ಮುರಿಯುವಂತ ಮಾತುಗಳನ್ನ ಹೇಳಿ ಅವರನ್ನ ಮೇಲೆತ್ತುತ್ತಾರೆ. ಯಾರ ಮೇಲಾದ್ರೂ ಸ್ನೇಹ ಇಲ್ಲ ಅಂತಂದ್ರೆ ಅವರನ್ನು ಕೆಳಗಡೆ ಬೀಳಿಸ್ತಾರೆ. ಸ್ನೇಹ ಇಲ್ಲ ಅಂತಂದ್ರೆ ಕೆಳಗಡೆ ಬೀಳಿಸ್ತಾರೆ. ಈರ್ಷೆಯ ಶಕ್ತಿ ಆ ರೀತಿ ಇದೆ. ಸಹನೆ ಮಾಡದೇ ಇರೋ ಕಾರಣ ಸ್ನೇಹ, ಸಹಯೋಗ, ಸೇವೆ ಎಲ್ಲದರಿಂದಲೂ ಕೂಡ ವಂಚಿತ ಆಗ್ಬಿಡ್ತಾರೆ. ಹೇಗೆ ಕಾಮ ಕ್ರೋಧದ ಮಾಯೆ ಇದೆ, ಅದೇ ರೀತಿ ಈರ್ಷೆಯ ಮಾಯೆನೂ ಕೂಡ ಕಡಿಮೆ ಇಲ್ಲ. ಎಷ್ಟೆಷ್ಟು ಜ್ಞಾನದ ಗುರಿಯ ಮೇಲೆ ಏರ್ತಾ ಹೋಗ್ತೀರಾ ಅಷ್ಟು ಮಾಯೆ ಯುದ್ಧ ಮಾಡುತ್ತೆ. ಅದಕ್ಕೆ ವಶೀಭೂತ ಆಗುವಂಥವರನ್ನು ಪದವಿ ಭ್ರಷ್ಟ ಮಾಡಿಬಿಡುತ್ತೆ. ಈರ್ಷೆಯ ಕಾರಣ ತಮ್ಮ ಮಸ್ತಿಯಲ್ಲಿ ಮಸ್ತರಾಗಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಯಂನಲ್ಲಿ ನಂಬಿಕೆ ಬರೋದಿಲ್ಲ. ಒಂದು ವೇಳೆ ನಮ್ಮ ದೃಢ ವಿಶ್ವಾಸದ ಮೇಲೆ ನಾವು ಅಟಲರಾಗಿರ್ತೀವಿ, ದೃಢವಾಗಿದ್ದೀವಿ ಅಂದರೆ ಯಾರೂ ನಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಂಸ್ಕಾರದ ಘರ್ಷಣೆಗೆ ಕಾರಣವೇ ದೇಹಾಭಿಮಾನ ಹಾಗೂ ಅನುಮಾನ. ಲೌಕಿಕದಲ್ಲಿ ಸಹನೆ ಮಾಡ್ಕೊಳ್ಳೋದು ಸಹಜ ಆಗಿದೆ, ಅಲೌಕಿಕದಲ್ಲಿ ಸಹನೆ ಮಾಡ್ಕೊಳ್ಳೋದು ತುಂಬ ಕಠಿಣ ಆಗಿದೆ. ಜ್ಞಾನದ ಗುರಿ ಅಂತೂ ಹೇಳಲಾಗತ್ತೆ ಅಲ್ವಾ, ತುಂಬ ಉದ್ದ ಇದೆ. ಇದನ್ನು ನಾವು ಪಾಸ್ ಮಾಡಬೇಕಾಗಿದೆ. ಏರೋದು ಇಳಿಯೋದು ಇದನ್ನೆಲ್ಲ ಕ್ರಾಸ್ ಮಾಡಬೇಕಾಗಿದೆ. ಗುರಿಯನ್ನು ತಲುಪಬೇಕು ಅಂದಾಗ ನಮ್ಮನ್ನು ಯಾರೂ ಕೂಡ ಬೀಳಿಸ್ಲಿಕ್ಕೆ ಸಾಧ್ಯ ಆಗಬಾರ್ದು. ಯಾವಾಗ ಈ ಮಾತುಗಳನ್ನು ಮನುಷ್ಯ ಎಲ್ಲ ಮಾತುಗಳನ್ನು ನಾವು ಫೇಸ್ ಮಾಡ್ತೀವಿ, ಗುರಿಯನ್ನು ತಲುಪ್ತೀವಿ. ನಾವು ಯಾಕೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ? ಯಾರಾದರೂ ಅಲ್ಗಾಡ್ಸಿದ್ರೆ ನೀವು ಅಲ್ಗಾಡ್ಬಿಡ್ತೀರಾ. ಒಂದು ವೇಳೆ ನೀವು ಅಚಲರಾಗಿದ್ದೀರಾ ಅಂತಂದರೆ ನಿಶ್ಚಿಂತವಾಗಿರಿ, ಅವರೇ ಸುಸ್ತಾಗಿ ಬಿದ್ದೋಗ್ಬಿಡ್ತಾರೆ. ಆದರೆ ನಿಮ್ಮಲ್ಲಿ ತುಂಬ ಅಡೋಲತೆ ಬೇಕು. ಜೊತೆ ಜೊತೆಗೆ ಸ್ವಯಂನ ಚೆಕ್ಕಿಂಗ್ ಮಾಡಿಕೊಂಡು ಮಾಸ್ಟರ್ ಆಗಬೇಕಾಗಿದೆ. ಚೆಕ್ಕಿಂಗ್ ಮಾಸ್ಟರ್ ಆಗದೇ ಇರೋ ಕಾರಣ ಯಾವ ಪ್ರಿಯ ಸ್ಥಿತಿ ಬರಬೇಕಾಗಿದೆ, ಬಾಬರವ್ರು ಯಾವ ಸ್ಥಿತಿ ಅವ್ಯಕ್ತ ಸ್ಥಿತಿಯಲ್ಲಿರಲಿಕ್ಕೆ ಹೇಳ್ತಾರೆ, ನಾವು ತಮ್ಮ ಮಸ್ತಿಯಲ್ಲಿರ್ಲಿಕ್ಕೆ ಹೇಳ್ತಾರೆ, ಅದರಲ್ಲಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಮಸ್ತ ಸ್ಥಿತಿ ಇಲ್ಲದೆ ಇರೋ ಕಾರಣ ಒಂದು ವೇಳೆ ಯಾರಾದರೂ ಏನಾದರೂ ಹೇಳಿದ್ರೂ ಕೂಡ ವ್ಯರ್ಥ ಸಂಕಲ್ಪ ನಡೀತಾ ಇರತ್ತೆ, ಕೋಪ ಬರುತ್ತೆ. ಕೆಲವು ಬಾರಿ ಯೋಚನೆ ಮಾಡ್ತೀನಿ ನಾನು ಕೂಡ, ಸ್ವಯಂ ಭಗವಂತ ಇದ್ದಾರೆ, ಸ್ವಯಂ ಖುದಾ ನನ್ನ ಜೊತೆ ಇದ್ದಾರೆ, ನಾನು ಪರಮಾತ್ಮನ ಸಮಾನ ನನ್ನ ಸ್ಥಿತಿಯನ್ನು ತಯಾರು ಮಾಡಿಕೊಳ್ಳೇಬೇಕು ಅಂತ ದಾದಿಯವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ದಾದಿಯವರ ಸನ್ಮುಖದಲ್ಲಿ ಸದಾ ಇದೇ ಲಕ್ಷ್ಯ ಇರ್ತಾ ಇತ್ತು, ಸಂಪೂರ್ಣತೆಯ ಸಮೀಪ ಹೋಗಲೇಬೇಕು. ಬಾಬಾ ಹೇಳ್ತಾರೆ, ನೀವು ಕರ್ಮಾತೀತರು ಆಗಲೇಬೇಕಾಗಿದೆ. ಯಾವಾಗ ಆಗ್ತೀರಾ? ಕರ್ಮ ಭೋಗ ಅಂತೂ ಅಂತಿಮದವರೆಗೂ ಇರುತ್ತೆ. ಅಂದಾಗ ನನ್ನ ಕರ್ಮಾತೀತ ಅವಸ್ಥೆಯನ್ನು ಮಾಡ್ಕೊಳ್ಬೇಕು ಅಂದರೆ ಏನು ಮಾಡಬೇಕಾಗಿದೆ? ಯಾವಾಗ ಕರ್ಮಾತೀತ ಅವಸ್ಥೆ ಬರುತ್ತೆ, ಕರ್ಮ ಬಂಧನ ಮುರಿದೋಗುತ್ತೆ ಮತ್ತು ಪಕ್ಷಿ ಹಾರೋಗುತ್ತೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ನೀವಂತೂ ನಿಮ್ಮ ಕರ್ಮಾತೀತ ಸ್ಥಿತಿಯನ್ನು ಸದಾ ಸಮೀಪ ಇದೆ ಅಂತ ತಿಳ್ಕೊಳ್ಳಿ. ಸೇವೆಯ ಪಾತ್ರವನ್ನು ನಿಮಿತ್ತ ಸ್ವಲ್ಪ ಸಮಯಕ್ಕೋಸ್ಕರ ಈಗ ಪಾತ್ರವನ್ನು ಮಾಡಬೇಕಾಗಿದೆ. ಈ ಹಳೆಯ ಸಂಸ್ಕಾರದಲ್ಲಿ ಏನನ್ನ ಇಟ್ಟಿದ್ದೀರಾ? ಈ ಹಳೆಯ ಪ್ರಪಂಚದಲ್ಲಿ ಏನಿದೆ? ಕೇವಲ ನಾನು ಮತ್ತು ನನ್ನ ತಂದೆ, ನಾವು ಸದಾ ಮೇಲಿರಬೇಕಾಗಿದೆ. ಬಾಬರವರು ನಮ್ಮನ್ನು ಕಣ್ಗಳಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಏನನ್ನು ಬಯಸ್ತೀರಾ? ಏನು ಇಚ್ಛೆ ಇದೆ? ಯಾವ ಮಾತಿನ ಮೇಲೆ ಮಮತೆ ಇದೆ? ಇದು ಏನೂ ಬೇಡ. ನಾವು ನಮ್ಮ ಝೀರೋ ಸ್ಟೇಜ್ನಲ್ಲಿ ಕುಳಿತಿರ್ಬೇಕಾಗಿದೆ. ನಾನು ಯಾಕೆ ಹೇಳಬೇಕು ನನ್ನಲ್ಲಿ ಸಹನ ಶಕ್ತಿ ಇಲ್ಲ, ನಾನು ಬಲಹೀನ ಆಗಿದ್ದೀನಿ ಅಂತ? ನನ್ನ ಶಕ್ತಿಯ ಗಾಯನ ಅಂತೂ ಇದೆ ಅಲ್ವಾ? ನನ್ನ ಹೆಸರಿನಲ್ಲಿ ಗಾಯನ ಇದೆ ಅಂದಾಗ ನನಗೆ ಸಹನೆಯ ಶಕ್ತಿ ಯಾಕಿಲ್ಲ ಅಂದಾಗ ನಾನು ಸಹನಶೀಲತೆಯ ದೇವಿ ದೇವತೆಯಾಗಿದ್ದೇನೆ. ಈ ರೀತಿ ನಾವು ಆಗಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.